ಪೌರಾಣಿಕ ಐತಿಹಾಸಿಕ ಕ್ಷೇತ್ರದಿಂದ ಒಬ್ಬ ವ್ಯಕ್ತಿ ಇಲ್ಲಿಂದ ಹಿಡ್ಕೊಂಡು ದಿಲ್ಲಿ ತನಕ ಪ್ರಯಾಣ ಬೆಳೆಸ್ತಾನ ಅಂತಂತಂದ್ರೆ ಎಷ್ಟರ ಸಾಧನೆ ಮಾಡಿರ್ಬೇಕು ಆ ಮನುಷ್ಯ ಅಂತ. ಸೊ ಈ ರಾಮೇಶ್ವರ ಕ್ಷೇತ್ರ ಇನ್ಮೇಲೆ ಎರಡಕ್ಕೆ ಅಂದ್ರೆ ಅವರು ಇದ್ದಾಗಿಂದ ಹಿಡ್ಕೊಂಡು ಇನ್ನು ಮುಂದೆ ಐತಿಹಾಸಿಕವಾಗಿ ಎರಡು ವಿಧವಾಗಿ ಪ್ರಸಿದ್ಧ ಆಗ್ತದೆ. ಒಂದು ರಾಮನಿಂದ ಪ್ರಸಿದ್ಧ ಆದ್ರೆ, ಈಶ್ವರನಿಂದ ಪ್ರಸಿದ್ಧ ಆದ್ರೆ, ದೇವಾನು ದೇವತೆಗಳಿಂದ ಪ್ರಸಿದ್ಧವಾದ್ರೆ, ಇನ್ನೊಂದು ಹೆಸರು ಪ್ರಸಿದ್ಧಿಗೆ ಕಾರಣವಾಗುವಂಥದ್ದು A P J Abdul Kalam. ನಮಗೆಲ್ಲರಿಗೂ ಕೂಡ ಆ ವ್ಯಕ್ತಿಯ ವ್ಯಕ್ತಿತ್ವ ಆಶ್ಚರ್ಯ ಅನಿಸ್ತದೆ. ಇಷ್ಟು ಸಣ್ಣ ಹಳ್ಳಿ ಇಲ್ಲೇ ಅಂದ್ರೆ ಯಾ ಯಾ ಬರೇ ಟೂರಿಸಮ್ಗೆ ಅದಕ್ಕೆ ಇದಕ್ಕೆ ಅವಕಾಶದ ಮತ್ತು ಹಂಗೇನು ಭಾಳ ದೊಡ್ಡ ಅವಕಾಶಗಳಿಲ್ಲ ಅಂಥೇಳಿ ಅನ್ಕೊಂಡ್ರು ಕೂಡ ಇಲ್ಲಿಯ ಒಬ್ಬ ಮನುಷ್ಯ ಎದ್ದು ಬಂದು ನಮ್ಮ ದೇಶದ ರಾಷ್ಟ್ರಪತಿ ಆಗ್ತಾರೆ ಅಂತಂತಂದ್ರೆ, ಮೊದಲ ಮೊಟ್ಟ ಮೊದಲ ಪ್ರಜೆ ಆಗ್ತಾರೆ ಅಂತಂತಂದ್ರೆ ನಮಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ, ಆಶ್ಚರ್ಯ. ಯಾಕಂತಂತಂದ್ರೆ ಅಷ್ಟು ಒಂದು ಸಣ್ಣ ಸಿಟಿ, ರಿಮೋಟ್ ಏರಿಯಾ, ಇಲ್ಲೇನೂ ಹಂಗೆ ಹೆಚ್ಚಿನ ಅನುಕೂಲ ಇಲ್ಲ ಅಂಥದ್ದು ಈ ಒಂದು ಕ್ಷೇತ್ರದೊಳಗೆ ಓದಿ ಇಲ್ಲಿಂದ ಬೆಳೆದು ಆಮೇಲೆ ಇಸ್ರೋ ಸೈಂಟಿಸ್ಟ್ ಆಗಿ, ಆ ಇಸ್ರೋ ಸೈಂಟಿಸ್ಟಿಂದ ಪ್ರೆಸಿಡೆಂಟ್ ಆಗಿ ಭಾರತಕ್ಕೆ ಬೇಕಾದಂಥ ವಿಜ್ಞಾನ ಕ್ಷೇತ್ರದೊಳಗೆ ಅಂದ್ರೆ ಹೆಚ್ಚು ಕಡಿಮೆ ಒಂದು ನೂರು ವರ್ಷ ನಮ್ಮನ್ನ ಇನ್ನೂ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಿ ಅಷ್ಟು ದೊಡ್ಡ ಉಪಯೋಗವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತಹ A P J Abdul Kalam ಅವರಿಗೆ ಹ್ಯಾಟ್ಸ್ ಆಫ್. ಇವರೆಲ್ಲರಿಗೂ ಇವರೆಲ್ಲರೂ ನಮಗೆ ಸ್ಫೂರ್ತಿ. ಇವತ್ತಿನ ದಿವಸ ಇಂಥವ್ರು ಇದ್ದಿದ್ದಕ್ಕೇನೆ ನಮ್ಮ ದೇಶ ಮುಂದೆ ಬರಲಿಕ್ಕೆ ಕಾರಣ. ಜಾತಿ, ಮತ, ಪಂಥ, ಭೇದ ಭಾವ ಏನನ್ನೂ ಲೆಕ್ಕಿಸದೆ ದೇಶಕ್ಕೆ ಒಳ್ಳೇದಾಗ್ಲಿ ಅಂತನ್ನುವಂತಹ ಪ್ರಾರ್ಥನೆಯನ್ನ, ಭಾವನೆಯನ್ನು ಇಟ್ಕೊಂಡು ಈ ವ್ಯಕ್ತಿ ಓದಿ ದೊಡ್ಡವರಾಗಿ ಆ ರಾಷ್ಟ್ರಕ್ಕೆ ಕೊಡುಗೆಯನ್ನು ನೀಡಿ, ರಾಷ್ಟ್ರ ಇವರು ಕೊಟ್ಟಂತಹ ಕೊಡುಗೆಯನ್ನು ಗುರುತಿಸಿ ಇವರು ರಾಷ್ಟ್ರಪತಿಗಳಾಗಿ ಎಲ್ಲಿ ಹೋದರೂ ಕೂಡ ಮಕ್ಕಳಿಗೆ ಅತ್ಯಂತ ಪ್ರೀತ್ಯಾಸ್ಪದವಾದಂತಹ ಥಿಯರಿಗಳನ್ನು, ಪ್ರಾಕ್ಟಿಕಲ್ಗಳನ್ನು ಹೇಳ್ಕೋತ ಮಕ್ಕಳಿಗೆ ಹುರಿದುಂಬಿಸಿ ಅವರನ್ನ ಈ ಮಟ್ಟಕ್ಕೆ ತಗೊಂಡು ಹೋದ್ರಲ್ಲ, ಅದು ನಿಜವಾಗಿಯೂ ಒಂದು ಆಶ್ಚರ್ಯ. ಸೊ ಇಂತಹ ಆಶ್ಚರ್ಯಕರವಾದಂತಹ ಮಕ್ಕಳನ್ನ ಹೆತ್ತುಕೊಟ್ಟಂತಹ ನಮ್ಮ ತಾಯಿ ಭಾರತಿ ನಿಜವಾಗಿಯೂ ಕೂಡ ಆ ದೇಶ ಪ್ರೇಮದ ಒಂದು ಅಲೆ ಏನದ, ಆ ಗಾಳಿ ಏನದ, ಅದೆಲ್ಲ ಕಡೆಗೂ ಹಿಂಗೆ ಬೀಸ್ಲಿ. ಸೊ ಇಂತಹ ಅನೇಕ ಜನ ಮಹಾನ್ ದೇಶಭಕ್ತರು ನಮ್ಮ ದೇಶದೊಳಗೆ ಇದ್ದಿದ್ದಕ್ಕೆ ಏನೋ ನಾವಿಷ್ಟು ಸೇಫ್ ಆಗಿ ಎಲ್ಲ ಕಡೆ ಅಡ್ಡಾಡ್ಲಿಕತ್ತೀವಿ. ಗಡಿಯೊಳಗ ಕಾಯುವಂತಹ ಸೈನಿಕರು, ನಮ್ಮ ರಕ್ಷಕರು, ಆಮೇಲೆ ಮೇಲ್ಗಡೆಗೆ ಇಂತಿಂಥ ದೊಡ್ಡ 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 ವ್ಯಕ್ತಿತ್ವಗಳು, ಇವರೆಲ್ಲರೂ ಕೊಟ್ಟದ ಕೊಟ್ಟಂತಹ ಏನು ಯೋಗದಾನ ಇದೆ. ಸೊ ಈ ಯೋಗದಾನವನ್ನು ನಾವು ಯಾವತ್ತಿದ್ರೂ ಕೂಡ ಮರಿಬಾರ್ದು.
ಜಗತ್ತಿಗೆ ಆಶ್ಚರ್ಯ, ಭಾರತದಿಂದ ಇಂತಹ ಒಬ್ಬ ವಿಜ್ಞಾನಿ ಬಂದು ಇಷ್ಟು ದೊಡ್ಡ ಸಾಧನೆ ಮಾಡಿ ಆ ನಮಗೆಲ್ಲ. ಅಂದ್ರೆ ಅವಾಗಿನ ಕಾಲಕ್ಕೆ ರಾಕೆಟ್ ಎಲ್ಲ ಸೈಕಲ್ ಮೇಲೆ ಒಯ್ದು ಹಾರ್ಸಾರ ಅಂತಂತಂದ್ರೆ ಲೆಕ್ಕ ಹಾಕ್ಬೇಕು ನಾವು ಪ್ರಯಾಣ. ಚಂದ್ರಯಾನವನ್ನು ನೋಡ್ತೇವೆ, ಯಶಸ್ವಿ ಚಂದ್ರಯಾನ ಮಾಡಿದ್ವಿ, ಮಂಗಳಯಾನವನ್ನು ಯಶಸ್ವಿ ಮಾಡಿದ್ವಿ. ಸೊ ಇಷ್ಟೆಲ್ಲ ಯಶಸ್ವಿಗಳಾಗಲಿಕ್ಕೆ ಸೈಕಲ್ ಮೇಲೆ, ಜಟ್ಕಾ ಗಾಡಿ ಒಳಗೆ ಎಲ್ಲ ಕಡೆಯಿಂದನೂ ಪರಿಶ್ರಮ ಪಟ್ಟು ಆ ರಾಕೆಟ್ ಅದ ಹೇಳ್ಬೇಕಂತಂದ್ರೆ ಕಣ್ಣಾಗ ನೀರು ಬರ್ತಾವೆ. ಸೊ ಅಂಥದ್ದು ಅಷ್ಟೆಲ್ಲ ಮಾಡಿ ದೇಶವನ್ನು ಮುಂದೆ ತೊಗೊಂಬಂದ್ರಲ್ಲ, ಅವರ ತ್ಯಾಗ, ಬಲಿದಾನ, ಯೋಗದಾನಗಳನ್ನು ನಾವು ಯಾವತ್ತಿದ್ರೂ ಕೂಡ ನೆನಪು ಹಾರು ಹಂಗಿಲ್ಲ. ಜೈ ಹಿಂದ್, ಜೈ ಭಾರತ್ ಮಾತೆ.
And.